ಆರ್ ಡಿ ನ್ಯೂಸ್ಗೆ ಸ್ವಾಗತ ಬಾಗಲಕೋಟೆಯ ಜಮಖಂಡಿಯಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿ ಸಿ ಟ್ರಸ್ಟ್ ಜಮಖಂಡಿ ತಾಲೂಕು ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆಯವರ ಮತ್ತು ಮಾತೃಶ್ರೀ ಡಾಕ್ಟರ್ ಹೇಮಾವತಿ ವಿ ಹೆಗಡೆಯವರ ಶುಭಾಶೀರ್ವಾದಗಳೊಂದಿಗೆ ಒಕ್ಕೂಟ ಪದಾಧಿಕಾರಿಗಳ ಸಮಾವೇಶ ಕಾರ್ಯಕ್ರಮ ದಿನಾಂಕ ನಾಲ್ಕು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಜಮಖಂಡಿಯ ಪ್ರಸಿದ್ಧ ಮುರುಗೋಡ್ ಕಲ್ಯಾಣ ಮಂಟಪದಲ್ಲಿ ನಡೆಯಿತು ಕಾರ್ಯಕ್ರಮದ ದಿವ್ಯ ಸಾನಿಧ್ಯ ಶ್ರೀ ಶಿವಲಿಂಗ ಪಂಡಿತಾರಾಧ್ಯ ಶಿವಾಚಾರ್ಯರು ಶ್ರೀ ಮುತ್ತಿನಿಕಂಠಿ ಮಠ ಹಿರೇಮಠ ಜಮಖಂಡಿ ಅಧ್ಯಕ್ಷತೆ ಶ್ರೀ ಪರಮಗೊಂಡ್ ಎಸ್ ಗೌರವ್ಜಿ ನಗರಸಭೆ ಅಧ್ಯಕ್ಷರು ಮುಖ್ಯ ಅತಿಥಿಗಳು ಶ್ರೀ ಚಂದ್ರಶೇಖರ್ ಜೇ ಪ್ರಾದೇಶಿಕ ನಿರ್ದೇಶಕರು ಎಸ್ ಕೆ ಡಿ ಆರ್ ಡಿ ಪಿ ಬಿ ಸಿ ಟ್ರಸ್ಟ್ ಕೊಪ್ಪಳ್ ಶ್ರೀಮತಿ ಪುಷ್ಪಾ ಕಾಟ್ಗಲ್ ಪಿ ಆರ್ ಎಂ ಆರ್ ಎನ್ ಜಮಖಂಡಿ ಶ್ರೀ ಚನ್ನಕೇಶವ ಜಿಲ್ಲಾ ನಿರ್ದೇಶಕರು ಎಸ್ ಕೆ ಡಿ ಆರ್ ಡಿ ಪಿ ಬಿ ಸಿ ಟ್ರಸ್ಟ್ ಬಾಗಲಕೋಟೆ ಜಿಲ್ಲೆ ಶ್ರೀ ಶ್ರೀಧರ್ ಕಣ್ಣೂರ್ ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯರು ಜಮಖಂಡಿ ಹಾಗೂ ಅಧ್ಯಕ್ಷರು ಪದಾಧಿಕಾರಿಗಳು ಉಪಾಧ್ಯಕ್ಷರು ಸೇರಿ ಕಾರ್ಯಕ್ರಮವನ್ನು ತುಂಬ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟರು ప్రతినిధి రవి దొడమణి ఆర్ డిస్ జమకీ

సంఘతి ని ఐవత్ సూపిన జవాబారీడను సంగతి హోతాయి తగ్గ హింది మన తాయి ఐ ఫోన్ తగ్గు ಐಫೋನ್ ಬೇಕಾಗಿತ್ತು ಅಂತ ಅಂದ್ರೆ ಯಾವುದಕ್ಕೆ ಉಪಯೋಗ ನಾವು ಮಾಡ್ಕೋಬೇಕು ದುಡ್ಡನ್ನು ಇದಕ್ಕೆ ನಾವು ಬಳಸ್ತೇವೆ ಇದನ್ನೆಲ್ಲವನ್ನು ಕೂಡ ನಾವು ಸ್ವಲ್ಪ ಅರ್ಥ ಮಾಡ್ಕೋಬೇಕಾಗುತ್ತೆ ದುಡ್ಡನ್ನು ತಗೊಳ್ಳ್ರಿ ಅದನ್ನು ಸರಿಯಾಗಿ ಉಪಯೋಗ ಮಾಡ್ಕೊಳ್ರಿ ಮತ್ತು ಧರ್ಮಸ್ಥ ಸಂಘಕ್ಕೆ ಮತ್ತು ನಾವು ಬಳಿ ಕಟ್ಟಬೇಕು ಇವತ್ತು ಸಮಾಜದಲ್ಲಿ ಏನು ನಡೀತಾ ಇದೆ ಅಂತಂದರೆ ಅವರು ನಡು ನಡು ಆಗಿ ಏನು ಇಸಿಕೊಂಡಿರ್ತಾರ ಹಣೆ ಬರ ಮಾಡಬೇಕಾಗಿರುತ್ತೆ ನಡು ನಡು ಆಗಿ జమీన్ స ಮತ್ತೊಬ್ಬರನ್ನು ಕೂಡ ಬೆಳೆಸಿ ಅಂತಹ ಕೆಲಸಗಳನ್ನು ನಾವು ಮಾಡ್ತೀವಿ ಅದಕ್ಕಾಗಿ ಬಹಳ ವಿಶೇಷವಾದಂಥ ವಿಚಾರು ನಾವು ಧರ್ಮವನ್ನು ಹಿಡಿದುಕೊಂಡು ಹೋಗಬೇಕು ಧರ್ಮ ನಿರಂತರವಾಗಿ ನಿಮಗೆಲ್ಲ ಕೇಳಿರ್ಬೋದು ಅಥವಾ ಓದಿರ್ಬೋದು ಧರ್ಮಸ್ಥಳ ಅನ್ನುವಂಥದ್ದು ಕುಕ್ಕವಾಗಿ ನಮಗೆ ಎಂಟುನೂರು ವರ್ಷಗಳ ಇತಿಹಾಸ ಇದೆ ಎಂಟುನೂರು ವರ್ಷದಿಂದ ಲಾಗ ಸನಕ್ಕೂ ಕೂಡ ಧರ್ಮಸ್ಥರದ ಪರಂಪರೆ ಏನಿದೆ Gracias. Uh -huh.